ಕಂಡ ಧೀಮಂತ ನಾಯಕ, ಜನಪರ ಶೋಷಿತರ ಪರ ಸರ್ವ ಜನಾಂಗೀಯ ನಾಯಕ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಮುಖ್ಯಮಂತ್ರಿ ಪರ ಶಕ್ತಿ ಪ್ರದರ್ಶನ. ಸಂವಿಧಾನ ವಿರೋಧಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಇಂದು ಮುಂಜಾನೆಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಜನಪರ ಶೋಷಿತರ ಪರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಪರ ಶಕ್ತಿ ಪ್ರದರ್ಶನ ನಡೆಸಿ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೊಂದವರ ಶೋಷಿತರ ಪ್ರಗತಿಪರ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನು ಖಂಡಿಸಿದರು. ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಪಂಚತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ನಡೆ ಪಕ್ಷಪಾತ ಮಾಡುವುದು ಖಂಡನೀಯ ಎಂದು ನುಡಿದರು.
ಅಂತದ್ದು ಇಂಥ ಒಬ್ಬ ನಾಯಕರನ್ನ ಭಾರಿ ಅವಮಾನ ಮಾಡ್ತಕ್ಕಂಥದ್ದು, ಇದನ್ನ ನಾವು ಇಡೀ ಶೋಷಿತ ಸಮುದಾಯ, ದಲಿತ ಸಂಘಟನೆಗಳು ಸೇರಿದಂತೆ, ಹಿಂದುಳಿದವರು ಸೇರಿದಂತೆ, ಶೋಷಿತರು ಸೇರಿದಂತೆ ನಾವೆಲ್ಲರೂ ಕೂಡ ಖಂಡನೆ ಮಾಡ್ತಾ ಇದ್ದೇವೆ. ಈ ಕಾರಣಕ್ಕಾಗಿ ಇವತ್ತು ರಾಜಭವನ ಚಲೋ ಕಾರ್ಯಕ್ರಮ ಮಾಡಿದ್ದು. ಈ ವಿಚಾರದಲ್ಲಿ ಎಲ್ಲ ಸಂಘಟನೆಗಳು ಒಗ್ಗು ಒಗ್ಗಟ್ಟಾಗಿ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಬಾರ್ದು, ಮತ್ತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ರದ್ದು ಮಾಡಬೇಕು, ರದ್ದು ಮಾಡಿ ಸಂಘರ್ಷಕ್ಕೆ ಅವಕಾಶ ಕೊಡಬಾರ್ದು, ಸಂವಿಧಾನ ಪಾಲನೆ ಮಾಡಬೇಕು, ಸಂವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಸಂವಿಧಾನಕ್ಕೆ ಅಗೌರವ ತೋರಬಾರ್ದು ಅಂತೇಳಿ ಈ ಮೂಲಕ ಒತ್ತಾಯ ಮಾಡಿ. ನಾವು ಮೊದಲೇ ಹೇಳಿದ್ದೀವಿ, ಭೂಗಳರು, ಗಣಿಗಳರು, ಮೊಟ್ಟೆ ಕಳ್ಳರು ಅವರ ಪತ್ರಗಳು, ಅವರ ಕಡತಗಳು ಲೋಕಾಯುಕ್ತದಿಂದ ಹೋಗಿದ್ದಾವೆ, ಗವರ್ನರ್ ಹತ್ರ ಇದ್ದಾವೆ. ಈಗ ಏನು ಆರೋಪ ನೀವು ಹೇಳಿದ ರೀತಿ ಮಾಡ್ತಾರಲ್ಲ, ಅವ್ರದ್ದು ಕೂಡ ಇದೆ, ಗಣಿಯ ಗಣಿಗಳರು ಕೂಡ ಇದ್ದಾರೆ. ಸೊ ಹಂಗಾಗಿ ಇವ್ರ ಬಗ್ಗೆ ಪ್ರಾಸಿಕ್ಯೂಷನ್ ಮಾಡ್ಬೇಕಾಗಿತ್ತು ಗವರ್ನರ್ ಅವರು. ಬರೀ ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಒಂದು ಅರ್ಜಿ ಕೊಟ್ಟ ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರು ಅಂದ್ರೆ ಅವತ್ತು ಸಾಯಂಕಾಲನೇ ಒಂದು ಮುಖ್ಯಮಂತ್ರಿ ನೋಟಿಸ್ ಕೊಡ್ತಾರೆ. ಇದು ಪ್ರಜಾಪ್ರಭುತ್ವನ, ಇದು ಸಂವಿಧಾನ ದೇಶವ, ಇದು ಭಾರತ ದೇಶ, ಇದೆಲ್ಲ ಈ ಆಟಗಳು ನಡೆಯೋದಲ್ಲ. ಇಲ್ಲಿ ಸುಳ್ಳು ಹೇಳಕ್ಕೂ ಮಿತಿ ಇರಬೇಕು. ಯಾವುದೇ ಪುರಾವೆಗಳಿಲ್ಲ ಮುಡಾದಲ್ಲಿ ಸಿದ್ದರಾಮಯ್ಯನವರ ಯಾವುದೇ ದುರ್ಬಳಕೆ, Siddaramaiah ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿಲ್ಲ.
Go back, go back, go back.
ಎಲ್ಲ ಆಧಾರಗಳು ಕೂಡ ಸಮರ್ಪಕವಾಗಿದ್ದಾವೆ.
ಈ ಹೋರಾಟದಲ್ಲಿ, ಈ ಚಳವಳಿಯಲ್ಲಿ
ಅವ್ರು ಕೊಟ್ಟಿರ್ತಕ್ಕಂಥದ್ದು ಜಮೀನು ಕಳ್ಕೊಂಡಿದ್ದಾರೆ. ಜಮೀನು ಕಳ್ಕೊಂಡಾಗ ಪಾರ್ವತಮ್ಮನವರು ಕೊಟ್ಟಿರ್ತಕ್ಕಂಥ ಸೈಟು ಅದು ಕಾನೂನುಬದ್ಧವಾಗಿ ಇದೆ. ಅವರ ಸೈಟ್ ಕೊಟ್ಟಾಗ ಇದೇ ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು. ಮತ್ತೆ ಆ ಬುಡದಲ್ಲಿ ಡಿ ಸಿ ಅವರಿದ್ರು, ಆಯುಕ್ತರಿದ್ರು, ಮತ್ತೆ ಎಲ್ಲ ಎಮ್ ಎಲ್ ಎಗಳಿದ್ರು.